ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲನೂ ಕೊಟ್ಟಿದೆ, ನಮ್ಮ ಪ್ರಕೃತಿ ಎಲ್ಲನೂ ಕೊಟ್ಟಿದೆ ನಮಗೆ. ಆದರೆ ನಾವು ಅದನ್ನು ಉಪಯೋಗಿಸ್ಕೊತ ಇಲ್ಲ. ನಾವು ಒಂದಲ್ಲ ಎರಡು ಎಲ್ಲನೂ ಕೊಟ್ಟಿದೆ, ನಾವು ಅದನ್ನು ಉಪಯೋಗಿಸ್ಕೊತಿಲ್ಲ. ಪ್ರಕೃತಿಯಲ್ಲಿ ಎಲ್ಲನೂ ಇದೆ ನಮಗೆ. ಕಾರಣ ನಮ್ಮಲ್ಲಿ ರೆಡಿಮೇಡ್ ಜಾಸ್ತಿ. ಆ ರೆಡಿಮೇಡಿಂದ ನಾವು ಎಲ್ಲ ರೀತಿಯಲ್ಲೂ ಆರ್ಥಿಕವಾಗಲಿ ಆರೋಗ್ಯವಾಗಲಿ ಕ್ಷೀಣಿಸ್ತಾ ಇದ್ದೀವಿ ನಾವು. ಕಾರಣ ನಮ್ಮಲ್ಲಿರುವಂತಹ ಸೋಂಬೇರಿತನ, ಎಲ್ಲ ಸೋಂಬೇರಿತನ, ಎಲ್ಲನೂ ರೆಡಿಮೇಡ್ ಬೇಕು, ಮಾಡಿಕೊಡ್ತೀರಾ ಸ್ವಂತ ಯಾರು ನಾವು ಕಾಸು ಕೊಡ್ತೀವಿ ಮಾಡಿಕೊಡ್ತಾರೆ ಈ ಥರ ಅಂತಾರೆ ಹೊರ್ತು ನಮ್ಮ ಒಂದು ಇದಕ್ಕೆ ಕಾಯಿಲೆಗಳಿಗೆ ನಾವೇ ತಯಾರು ಮಾಡ್ಕೊಳ್ಳೋಣ, ಸೇವನೆ ಮಾಡೋಣ, ಅನೇಕ ರೀತಿಯ ಕಾಯಿಲೆಗಳನ್ನು ಅದನ್ನು ತೊಲಗಿಸೋಣ, ಇಲ್ಲವೇ ಇಲ್ಲ ನಮ್ಮವ್ರಿಗೆ. ಎಲ್ಲ ರೆಡಿಮೇಡ್ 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 ರೆಡಿಮೇಡ್. ಆದ್ದರಿಂದ ಅನುಕೂಲಗಳಿಂದ ಅನಾನುಕೂಲಗಳು ಜಾಸ್ತಿ ಇದೆ. ಆದರೂ ಇವರಿಗೆ ಅದೇ ಬೇಕು. ಸ್ನೇಹಿತರೆ, ಈ ಒಂದು ಗಿಡ ಎಷ್ಟೋ ಎಷ್ಟೋ ಕಾಯಿಲೆಗಳಿಗೆ, ಮದ್ದೇ ಇಲ್ಲಂತಹ ಕಾಯಿಲೆಗಳಿಗೆ ಇದು ಮದ್ದಾಗ್ತದೆ. ಇದು ಫಿಟ್ಸ್ ಅಂತಾರೆ, ಕಿಡ್ನಿ ಪ್ರಾಬ್ಲಮ್ಮು, ಪಕ್ಷಪಾತ, ಲಿವರ್ ಪ್ರಾಬ್ಲಮ್ಮು, ಹೃದಯಕ್ಕೆ, ನಮ್ಮ ಕಣ್ಣುಗಳಿಗೆ, ಎಲ್ಲ ಎಲ್ಲ ಪಾರ್ಟ್ಗೆ, ಪ್ರತಿಯೊಂದು ಪಾರ್ಟ್ಗೂ ಇದು ದಿವ್ಯ ಔಷಧಿ. ಇದು ಇದು ಸಾಮಾನ್ಯದಲ್ಲ, ಇದು ಅಪರೂಪದಲ್ಲಿ ಅಪರೂಪ ಗಿಡಗಳಿವು. ಇದು ಎಲ್ಲ ನಶಿಸಿ ಹೋಗಿದೆ, ಸಿಗುವುದೇ ಇಲ್ಲ. ನಾವ್ಯಾರೋ ಎಲ್ಲೋ ಗುಟ್ಟು ಕಾಡುಗಳಲ್ಲಿ ಹೋಗಿ ಆ ಕಾಡಲ್ಲಿ ತಂದು ನಾವು ಮನೆಯಲ್ಲೇ ಪಾಟ್ಗಳಲ್ಲಿ ಹಾಕಿ ಬೆಳೆಸ್ಕೊಂಡಿದ್ದೀವಿ. ಇದು ಏನಪ್ಪ ಅಂದರೆ ಈ ಡೆಸರ್ಟಲ್ಲಿ ಅಂದರೆ ಮರುಭೂಮಿಯಲ್ಲಾಗಲಿ ಇದು ಬೆಳೀತದೆ. ಇದಕ್ಕೇನೂ ಬೇಕಾಗಿಲ್ಲ. ಆದರೆ ಇದನ್ನು ಸಂರಕ್ಷಣೆ ಮಾಡಿ ಅನೇಕ ಕಾಯಿಲೆಗಳಿದು ಒಳ್ಳೆಯ ದಿವ್ಯ ಔಷಧಿ ಆಗುತ್ತೆ ಸ್ನೇಹಿತರೆ. ಅದರ ಒಂದು ಹೂವು ಎಲ್ಲ ಇದೆ. ಇದರ ಹೆಸರು ಮಂಗನ ಕೋಡು ಅಂತಾರೆ.
ಈ ಮಂಗನ ಕೋಡು ಅಂದರೆ ನಾನಾ ರೀತಿಯ ಕಾಯಿಲೆಗಳಿಗಿದು ಒಳ್ಳೆಯ ದಿವ್ಯ ಔಷಧಿ ಆಗುತ್ತೆ. ಇದನ್ನು ಹಾಗೇ ಸೇವನೆ ಮಾಡ್ಬೋದು. ಜಾಸ್ತಿ ಸಿಕ್ಕಿದರೆ ಇದನ್ನು ಪಲ್ಯವಾಗಿ ಸೇವನೆ ಮಾಡ್ಬೋದು, ಪಲ್ಯ ರೂಪದಲ್ಲಿ ಸೇವನೆ ಮಾಡ್ಬೋದು. ಈ ಮಂಗನ ಕೋಡು ಅಥವಾ ಕರಾಳ ಮೊಗ್ಗು, ಈ ಕರಾಳ ಮೊಗ್ಗು ಅಂತಾರೆ ಇದನ್ನು, ಮಂಗನ ಕೋಡು ಅಂತಾರೆ. ಇದರ ಹೆಸರು ಕರಾಳ ಮೊಗ್ಗು ಅಥವಾ ಮಂಗನ. ಕರಾಳ ಮೀನ್ಸ್ ಡೆಸರ್ಟ್ ಅಂದರೆ ಏನು, ಅದಕ್ಕೇನು ಬೇಕಾಗಿಲ್ಲ, ಸುಮ್ಮನೆ ಮಣ್ಣಿದ್ದರೆ ಸಾಕು, ಬೆಳೆಯುವಂಥ ಶಕ್ತಿ ಇದಕ್ಕಿದೆ. ಅಪರೂಪದಲ್ಲಿ ಅಪರೂಪ ಗಿಡ ಇದು. ಇದರಲ್ಲೂ ಅಷ್ಟೇ 3 ಟೇಸ್ಟ್ ಬರ್ತದೆ. ಬೆಳಗಿನ ಜಾವ ಒಂದು ಟೇಸ್ಟು, ಮಧ್ಯಾಹ್ನ ಒಂದು ಟೇಸ್ಟು, ಮತ್ತು ಸಾಯಂಕಾಲ ಒಂದು ಟೇಸ್ಟ್ ಬರ್ತದೆ. ಇದು ಕಹಿಯಾಗಿರ್ತದೆ, ಮತ್ತು ಸಿಹಿಯಾಗಿರ್ತದೆ, ಮತ್ತು ಉಪ್ಪಿರ್ತದೆ, ಮತ್ತು ಒಳ್ಳೆ ಗುಡ್ ಟೇಸ್ಟ್ ಇರ್ತದೆ. ಇದು ಸೇವನೆ ಮಾಡೋಕ್ಕೆ ಟೇಸ್ಟ್ ಇರ್ತದೆ. ಇದು ಅನೇಕ ಅನೇಕ ಕಾಯಿಲೆಗಳಿಗೆ ಇದು ಔಷಧಿ ಆಗುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಆ್ಯಂಟಿ ಫಂಗಲ್ ಇದೆ, ಪ್ರತಿಯೊಂದು ಇದರಲ್ಲಿ ಅಡಕವಾಗಿದೆ. ಅನೇಕ ರಸಾಯನಗಳು ಅಡಕವಾಗಿದೆ ಇದು. ಈ ಕರಾಳ ಮೊಗ್ಗು ಅಥವಾ ಮಂಗನ ಕೋಡು ಎಲ್ಲಂದ್ರೆ ಸಿಕ್ಕಲ್ಲ, ಅರಣ್ಯ ಕಡೆಗೆ ಹೋಗಬೇಕು, ಆ ಗುಡ್ಡ ಕಾಡುಗಳಲ್ಲಿ ಅಲ್ಲಿಂದ ಅದನ್ನು ಶೇಖರಣೆ ಮಾಡಬೇಕು. ಈ ಆಕಸ್ಮಿಕ ಏನಾದ್ರು ತೊಂದರೆಗಳಿದ್ದರೆ, ಅಂದರೆ ಈ ಎಲ್ಲ ಮೇಜರಪ್ಪ ಅಂದರೆ ಪಕ್ಷಪಾತ, ಮತ್ತು ಮೂರ್ಛವಾಯು, ಮತ್ತು ಕಿಡ್ನಿಗೆ ಸಂಬಂಧಪಟ್ಟಂತೆ, ಮತ್ತು ಹೃದಯ, ನಮ್ಮ ಲಿವರ್ ಸಂಬಂಧಪಟ್ಟಂತೆ, ಇಂಥ ದೊಡ್ಡ ದೊಡ್ಡ ಮೇಜರ್ ಕ್ಯಾನ್ಸರ್ಗೂ ಸಹ ಇದು ಈ ಇಂಥ ಇಂಥ ಮೇಜರ್ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಇದು ದಿವ್ಯ ಔಷಧ ಆಗುತ್ತೆ. ಇದನ್ನು ಯಾರಾದರೂ ಸ್ನೇಹಿತರಾಗಲಿ, ಯಾರಾದರೂ ಗೊತ್ತಿದ್ದವರಿಗೆ ಅವರ ಕಡೆಯಿಂದ ಇದನ್ನು ಸಂಪಾದನೆ ಮಾಡಿ ಶೇಖರಿಸಿಕೊಂಡು ಸೇವನೆ ಮಾಡ್ತಾ ಬಂದರೆ ಇದು ಒಂದು ಮಂಡಲ ಅಂತೀವಿ. ಅಟ್ಲೀಸ್ಟ್ ವರ್ಷಕ್ಕೆ 2-3 ಸತಿ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹದಲ್ಲಿ ಈ ರಸಾಯನ ಹೋಗಿ ಅನೇಕ ರೀತಿಯ ಕಾಯಿಲೆಗಳನ್ನು ತಡೆಯುವ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇಂತಹ ಅಪರೂಪದಲ್ಲಿ ಅಪರೂಪ ಗಿಡಗಳನ್ನು ನಾವು ಸಂರಕ್ಷಿಸಬೇಕು, ಅವನ್ನು ಪೋಷಣೆ ಮಾಡಬೇಕು, ಅವನ್ನು ಸೇವನೆ ಮಾಡಿ ಅವುಗಳಿಂದ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ಓಡಿಸ್ಬೋದು. ಅಷ್ಟು ಶಕ್ತಿ ಉಳ್ಳ ಈ ಗಿಡಗಳನ್ನು ಪ್ರತಿಯೊಬ್ಬರು ಶೇಖರಣೆ ಮಾಡಿ ಅದನ್ನು ಸಂರಕ್ಷಿಸಿ, ಅದನ್ನು ಸೇವನೆ ಮಾಡಿ. ಎಷ್ಟೋ ಎಷ್ಟೋ ಕಾಯಿಲೆಗಳು ಮದ್ದಲ್ಲಿ ಇಲ್ಲ ಅಂತಹ ಅಂಥ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ. ಅದನ್ನು ಬಿಟ್ಟು ನಾವು ಈ ರಾಸಾಯನಿಕ ಮೊರೆ ಹೋಗಿದಾಗ ರಾಸಾಯನಿಕದಲ್ಲಿ ನಾನಾ ರೀತಿಯ ನಮಗೆ ಅನಾನುಕೂಲಗಳು ಜಾಸ್ತಿ ಇದೆ, ಸೈಡ್ ಎಫೆಕ್ಟ್ ಅಂತೀವಲ್ಲ ಜಾಸ್ತಿ ಇದೆ. ಅದು ದುಷ್ಪರಿಣಾಮಕ್ಕೆ ಒಂದು ಈಡಾಗ್ತೀವಿ. ಆ ಒಂದು ದುಷ್ಪರಿಣಾಮ ಈಡಾಗುವ ಬದಲು ನಾವು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ಅದನ್ನು ಶೇಖರಿಸಿಕೊಂಡು ಅದು ಸೇವನೆ ಮಾಡ್ತಾ ಬಂದರೆ ನಮಗೆ 100 ವರ್ಷ 120 ವರ್ಷ ಆಯುಸ್ಸಿರ್ತದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಅರ್ಧಂಬರ್ಧ ಆಯುಸ್ಸಲ್ಲಿ ಹೋಗುವುದರಿಂದ ಅದಕ್ಕೆ ಅರ್ಥನೇ ಇಲ್ಲ. ಮನುಷ್ಯ ಇರೋ ತನಕ ಚೆನ್ನಾಗಿರಬೇಕು ಅಂತ ಒಂದು ನಿಯಮ ಇಟ್ಟುಕೊಂಡು ನಮ್ಮ ಒಂದು ಆಹಾರ ವಿಹಾರಗಳನ್ನು ನಿಯಮ ಪಾಲಿಸ್ಕೊತ ಬಂದರೆ ನಮಗೆ ಯಾವ ಕಾಯಿಲೆಗಳು ಬರಲ್ಲ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವರವರು ಮನೆಯಲ್ಲಿ ಶೇಖರಣೆ ಮಾಡಿಕೊಂಡು ಸಾಕಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಎಷ್ಟೋ ಕಾಯಿಲೆಗಳನ್ನು ಇದು ಓಡಿಸೋ ಶಕ್ತಿ ಅದಕ್ಕಿದೆ ಸ್ನೇಹಿತರೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ನೋಡಲಿ, ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡಲಿ. ನಮಸ್ಕಾರ ಸ್ನೇಹಿತರೆ.